ಅವನು ದೊಡ್ಡ ಕೆಲಸಗಳನ್ನು ಮಾತ್ರ ಗೌರವಿಸುತ್ತಿದ್ದ. ಅವನ ಕೋಣೆ ಯಾವಾಗಲೂ ಅಸ್ತವ್ಯಸ್ತವಾಗಿರುತ್ತಿತ್ತು.
ಅಂದು ಅವನು ಹೊರಗೆ ಹೋಗಲು ನಿರ್ಧರಿಸಿದ. ಅಲ್ಲಿ ಗೋವಿಂದ ರಸ್ತೆಯನ್ನು ಗುಡಿಸುತ್ತಿದ್ದರು. ಪ್ರತಿ ಕೆಲಸವೂ ಮುಖ್ಯ, ಅದು ಗೌರವ ತರುತ್ತದೆ. ಅರ್ಜುನ್ಗೆ ಹೊಸ ವಿಷಯ ತಿಳಿಯಿತು. ಲಕ್ಷ್ಮಿ ಅವರು ತುಂಬಾ ಶ್ರಮವಹಿಸಿ ಕೆಲಸ ಮಾಡುತ್ತಿದ್ದರು. ಅರ್ಜುನ್ ಅವರಿಗೂ ಅದೇ ಪ್ರಶ್ನೆ ಕೇಳಿದ. ಈ ಪುಸ್ತಕಗಳು ಜ್ಞಾನದ ನಿಧಿಗಳು. ಒಳ್ಳೆಯ ಕೆಲಸವು ಮನಸ್ಸಿಗೆ ಸಂತೋಷ ನೀಡುತ್ತದೆ.
ಇದು ಎರಡನೆಯ ಪಾಠ. ಎಲ್ಲ ಕೆಲಸವೂ ಗೌರವಾನ್ವಿತ. ಯಾವುದೇ ಕೆಲಸ ದೊಡ್ಡದಲ್ಲ, ಚಿಕ್ಕದಲ್ಲ.
ಪ್ರತಿಯೊಬ್ಬರ ಶ್ರಮವೂ ಸಮಾಜಕ್ಕೆ ಅಗತ್ಯ. ಶ್ರಮದಲ್ಲಿಯೇ ನಿಜವಾದ ಘನತೆಯಿದೆ.
ಅವನು ತಕ್ಷಣ ಮನೆಗೆ ಹೊರಟ. ಅವನ ಕಣ್ಣಲ್ಲಿ ಹೊಸ ಉತ್ಸಾಹವಿತ್ತು.
ತನ್ನ ಕೋಣೆಗೆ ಹೋಗಿ
ಅವನು ತಕ್ಷಣ ಮನೆಗೆ ಹೊರಟ. ಅವನ ಕಣ್ಣಲ್ಲಿ ಹೊಸ ಉತ್ಸಾಹವಿತ್ತು.
ತನ್ನ ಕೋಣೆಗೆ ಹೋಗಿ ನೋಡಿದ. ಈಗ ಆ ಕೆಲಸ ಸುಲಭವೆನಿಸಿತು.
ಅವನು ಪುಸ್ತಕಗಳನ್ನು ಜೋಡಿಸಿದ. ಆಟಿಕೆಗಳನ್ನು ಸರಿಯಾದ ಜಾಗದಲ್ಲಿಟ್ಟ. ಗಳನ್ನು ಸರಿಯಾದ ಜಾಗದಲ್ಲಿಟ್ಟ.